ಬ್ಯಾಚುಲರ್ಸು ತರಕಾರಿ ತರ್ಕೊಳ್ಳೋಕ್ಕೆ ತರಕಾರಿ ಮಾರ್ಕೆಟಿಗೆ ಬನ್ನಿ ಅಂದರೆ ನನ್ನ ಫ್ರೆಂಡು ಏನಾದ್ರು ತಿನ್ನಬೇಕು ಅಂದ್ಬಿಟ್ಟು ಹಣ್ಣಿನ ಮಾರ್ಕೆಟಿಗೆ ಕರ್ಕೊಬತ್ತವನೆ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ.
ಮಚ್ಚ, ನೀನು ಏನಕ್ಕೆ ನನಗೆ ಏನಾದರೂ ಫ್ರೀಯಾಗಿ ತಗೊಡ್ಬಾರದು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಲೋ ಮಚ್ಚ, ಇದೇನೋ ನಾನು ತಿಂದೇ ಇಲ್ಲ ಕಣೋ ಇದನ್ನ.
ಅದು ಕರ್ಬೂಜ ಕಣದು, ಅದು ಕರ್ಬೂಜ ಕಣದು.
ಅದೇನು ಆಯ್ ಆ ಕರ್ಬೂಜ ನಾ ಜ್ಯೂಸ್ ಮಾಡ್ಕೊ ತಿಂತಿದ್ದೀನಿ, ತಿಂತಾರಲ್ಲ ಅದನ್ನ
ಜ್ಯೂಸ್ ಮಾಡ್ಕೊ ತಿನ್ನಲ್ಲ, ಜ್ಯೂಸ್ ಮಾಡ್ಕೊ ಕುಡಿತಾರೆ.
ಕುಡಿತಾರಾ? ಅಣ್ಣ ಅಣ್ಣ ಫುಲ್ಲು ವೈರಲ್ಲು ಪಂಚು ಪಂಚು
ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ನೋಡ್ಕೊಬಪ್ಪ. ಹೆಣ್ಮಕ್ಳು ರೋಡಲ್ಲೇ ಓಡ್ಸಕ್ಕೆ ಬರೀಕಿಲ್ಲ ಗಾಡಿನ, ಲೆಫ್ಟ್ ಹಾಕ್ಬಿಟ್ಟು ರೈಟ್ಗೆ ಹೋಯ್ತಾರೆ. ಅದ್ಮ್ಯಾಕೆ ನಮ್ಮನ್ನ ಗುತ್ಕ ಗಿತ್ಕ ಸಾಯಿಸ್ಬಿಟ್ಟಾರ ಮೇಲೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲ, ಎಲ್ಲಿಗ್ಲ ಹೋಯ್ತಾ ಇದೀವಿ ನಾವು?
ಇಲ್ಲೆಲ್ಲ ಒಂದು ರೋಡಲ್ಲಿ ಏನೋ ಚೆನ್ನಾಗೈತೆ ಅಂತ ಹೇಳಿದ್ರು ನನ್ನ ಫ್ರೆಂಡು ತಿನ್ನೋಕ್ಕೆ.
ಯಾರ್ಯಾರು ಏನೇನೋ ಹೇಳ್ತಾರೆ ಚೆನ್ನಾಗೈತೆ ಅಂದ್ಬಿಟ್ಟು, ಚೆನ್ನಾಗಿಲ್ದಿರೋದನ್ನೆಲ್ಲ ತಿನ್ನಕ್ಕೆ ಹೋಗ್ಬಾರ್ದು ಕಣ್ಲ.
ಚೆನ್ನಾಗೈತೆ ಅಂದಿದ್ದಕ್ಕೆ ತಿನ್ನಕ್ಕೆ ಹೋಗೋದ ಅಂದಿದ್ದು. ಹಿಂಗೆ
ಹಾಂ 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 ಪರವಾಗಿಲ್ಲ, ಒಳ್ಳೊಳ್ಳೆ ಹಣ್ಣುಗಳು.
ನೀವು ಯಾರಾದ್ರೂ ಒಳ್ಳೊಳ್ಳೆ ಫ್ರೆಶ್ ಫ್ರೂಟ್ಸ್ ಕೊಡಬೇಕು ಅಂದರೆ ಈ ರೋಡ್
ನಿಮಗೇನಾದರೂ ಫ್ರೆಶ್ ಫ್ರೆಶ್ ಫ್ರೂಟ್ಸ್ ಬೇಕಾ?
ಮೈಸೂರಲ್ಲಿ
ನೀವೇನಾದರೂ ಕಡಿಮೆ ಬೆಲೆಯಲ್ಲಿ ಹಣ್ಣು ತಿನ್ಕೊಂಡು ಗಟ್ಟುಮಸ್ತಾಗಿ ಆಗಬೇಕಾ? ನೀವೇನಾದರೂ ಹಣ್ಣು ತಿಂದು ಪ್ಯೂರ್ ಇದಾಗಬೇಕು ಅನ್ಕೊಂಡಿದ್ದೀರಾ, ದಪ್ಪ ಆಗಬೇಕು ಅನ್ಕೊಂಡಿದ್ದೀರಾ? ನೀವೇನಾದರೂ ನಾನ್ ವೆಜ್ ತಿನ್ನಲ್ವಾ, ಬರೀ ಫ್ರೂಟ್ಸ್ ತಿನ್ಕೊಂಡು ದಪ್ಪ ಆಗಬೇಕು ಅನ್ಕೊಂಡಿದ್ರೆ ಹಾಗಾದರೆ ಬನ್ನಿ ದೇವರಾಜ ಮಾರ್ಕೆಟ್. ನೂರು ರೂಪಾಯಿಗೆ ಮೂರು ಕೆ ಜಿ, ನೂರು ರೂಪಾಯಿಗೆ ಮೂರು ಕೆ ಜಿ ಆಪಲ್ಲು ಆಪಲ್ಲು ಯಾವ ಆಪಲ್ ಅಂತ ಕೇಳ್ಬಿಡಿ ಅಣ್ಣ.
ಏನು ಅದಕ್ಕೆ ಬೇಡಿ. ಹ್ಞೂ,
ನೂರು ರೂಪಾಯಿ ಮೂರು ಕೆ ಜಿ ಕೊಡ್ತೀಯ ಅನ್ಲ ಅವನ್ನ.
ಇನ್ನು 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 ಏನೋ ಬೇಕಣ.
ಮಚ್ಚಿ, ನಿನ್ನ ಮದುವೆಗಿದೆ ಹೂವು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಏ ಏ ಓಡೋಕೆ ಮದುವೆ ಐತಿ ಅನ್ಲ ನೀನು?
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು.
ಹೇಳಿದ್ದು ಲೋಕಲ್ ಅದು.
ಹಾಂ ಮಚ್ಚ, ಈ ಮದುವೆ ಆಗ್ಬೇಕಾದ್ರೆ ತಾಳಿನ ಹುಡುಗಿ ಕಡೆಯವ್ರು ಕೊಡ್ಬೇಕು, ಹುಡುಗನ ಕಡೆಯವ್ರು ಕೊಡ್ಬೇಕಾ? ಹುಡುಗ ಯಾಕೆ ಹುಡುಗಿ ತಾನೇ ಕಟ್ಕೊಳ್ಳೋದು, ಹುಡುಗಿರ್ ಕೊಡಲಿ,
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನಾವೇನಿಗೆ ಕೊಡೋದ?
ಕಟ್ಟೋನ್ ಹುಡ್ಗ ತಾನೆ, ಕಟ್ಟೋನ್ ಹುಡ್ಗ.
ಏನು ಲೋ ಎಕ್ಸಿಟ್ ಆಗ್ತಾ ಇದ್ದೀ ಕಣ್ಲ, ತರಕಾರಿ ಎಲ್ಲ ತಗೊಳ್ಳೋದು ಲೋ ಅಲ್ಲಿ ಕಣಲೋ.
ಅಲ್ಲೇ ತಗೊಳ್ಳೋದಪ್ಪ.
ಅಣ್ಣ ಇನ್ನೂ ಮದುವೆ ಆಗಿಲ್ಲ ಅಣ್ಣ, ಇನ್ನೂ ಬ್ಯಾಚುಲರ್.
ಆಡು, ಅದೇನ್ ದಬಾಕ್ತೀಯ ನಾನು ನೋಡ್ತೀನಿ.
ಮಚ್ಚ ಕೆ ಜಿ ಕೆ ಜಿ ಬೇಡ, ಗುಡ್ಡೆ ಗುಡ್ಡೆ ಲೆಕ್ಕದಲ್ಲಿ ಹೇಳು, ನಾವೆಲ್ಲ ಬ್ಯಾಚುಲರ್ಸು.
ಅದಕ್ಕೆ ಅಲ್ಲೇ ಹೋಗೋದ ಅಂದಿದ್ದು.
ಎಲ್ಲೈತೆ?
ಅಲ್ಲಿ ಸ್ಟಾರ್ಟಿಂಗು.
ಎಲ್ಲಿ? ಓ ಅಲ್ಲಿ ಗುಡ್ಡೆ ಬೇಡ.
ಹ್ಞೂ,
ರೋಡಲ್ಲಿ ಬರ್ತಾಯಿದ್ದೆ ಒಂದ್ಸಲ ನಾನು ಮತ್ತೆ ಮಮ್ಮ ತಕೋರೆಲ್ಲ ಬರ್ತಾಯಿದ್ದೀವಿ. ಒಬ್ಬ ಅಣ್ಣ ಕರೆದ್ಬಿಟ್ಟು ಏನು ಬೇಕಪ್ಪ ಏನು ಬೇಕಪ್ಪ ಅಂತ ಕೇಳ್ದೆ. ಅಣ್ಣ ಏನಿಲ್ಲ ಬಿಡೋಣ ಮುಂದೆ ತಗೋತೀನಿ ಅಂತಂದೆ. ಇಲ್ಲ ಬಲವಂತ ಮಾಡ್ಬಿಟ್ಟು ಏನು ಬೇಕು ಏನು ಬೇಕು ಅಂತ ಡಾಬ್ ಬೇಕು ಕಣಣ್ಣ ಅಂದೆ. ಹಣ್ಣು ಅಂಗಡಿ ಏನೋ
ಏನು ಬೇಕು
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಡಾಬು ಸೊಂಟಕ್ಕೆ ಹಾಕೋ ಡಾಬ್ ಬೇಕು ಕಣಣ್ಣ ಅಂದೆ. ಅವನೇನಾದ್ರೂ ನಾನು ಹಿಂದಿ ಹುಡುಗ ಬೇರೆ ಹುಡುಗ ಆಗ್ಬಿಟ್ಟಿರೋ ಹೊಡೆದೇ ಬಿಡೋನೇನು, ಕನ್ನಡ ಮಾತಾಡೋದಕ್ಕೆ ಬಿಟ್ಟು ಕಳಿಸ್ದ.
ಹೊಡ್ದು ಹೊಟ್ಟೆಗೆ ಇಷ್ಟ ಬರ್ತೀನಿ ಇಷ್ಟಕ್ಕಾಗಿ
ಆಹಾ,
ಡಾಬ್ ಬೇಕು ಅಂದ್ರೆ ಇಲ್ಲಿ ಐತೆ ತಗೋ.
ಇಲ್ಲ ಇವೆಲ್ಲ ನಮ್ಗೆ ಏನಕ್ಕಿಲ್ಲ ಮಚ್ಚ. ಇಲ್ಲ ನಾವು ಹಾಕೊಳಕ್ಕಾಗಲ್ಲ, ಇಲ್ಲ ಯಾರಿಗಾರು ಕೊಡೋದ ಅಂದರೆ ಹುಡುಗಿರು ಇಲ್ಲ
Don't care then why ಕಣ್ಣೀರ್? ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಮಚ್ಚ. ಆದರೂ ನನಗೊಂದು ಹುಡುಗಿ ಇರಬೇಕಿತ್ತಲ್ವ, ಅಟ್ಲೀಸ್ಟ್ ಲವ್ ಮಾಡೋಕ್ಕೆ, ಅಟ್ಲೀಸ್ಟ್ ಹಿಂಗೆ ಹೋಗೋಕ್ಕಾರ ಒಂದು ಹುಡುಗಿ ಇರಬೇಕಿತ್ತು ನನಗೆ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಚ್ಚ. ಹಿಂಗೆಲ್ಲ ನೋಡ್ರಿ ಲವ್, ಅವ್ನು ನೋಡು ಅವಳನ್ನ ಕರ್ಕೊಯ್ತಾಳೆ, ನಾನು ನೋಡು ನಿಂಗೆ ಕರ್ಕೊಯ್ತಾ ಇದ್ದೀನಿ ಬೇವರ್ಸಿ ನನ್ನ ಮಗನೇ.
ಮಕ ಸೈಡ್ ಹೊಡೆದ್ಬಿಡ್ತೀನಿ ಹೆಲ್ಮೆಟ್ ಹಾಕಿಲ್ಲ ಅಂದರೆ.
ವಾಡಿ ಏನು ನೋವಾಗಲ್ಲ ಮಚ್ಚ.
ಹೆಲ್ಮೆಟ್ ಹಾಕಿದ್ದೆ ಅಂತ
ಬೇರೆಯವರೆಲ್ಲ ಹುಡುಗಿರ್ ಕೈಲಿ ಹೊಡ್ಸ್ಕೊತಾರೆ ಅವ್ರ ಲವ್ವರ್ ಕೈಲಿ, ನಾನು ನಿನ್ನ ಕೈಲಿ ಹೊಡ್ಸ್ಕೊತೀನಿ. ಯಾಕೆ ಹೇಳು, ಯಾಕೆ ಹೇಳು?
ಹೆಲ್ಮೆಟ್ ಹಾಕಿದ್ದೀನಿ.
ಅಲ್ಲ ನಾನು ಸಿಂಗಲ್ಲು
ಸಾರಿ ಬಾಸ್, ನಮಗ್ ಗೊತ್ತಾಗಿಲ್ಲ.
ಅಯ್ಯೋ
ಮಚ್ಚ. ಏನು ಸೀಬೆಹಣ್ಣು ಇಷ್ಟಿಷ್ಟು ಕಾತ್ರವೇ ಲೋ, ಇದೇನಿದು ಮರ್ಸೇಬಾ? ವೆರಿ ಗುಡ್ ಅಪ್ಪ. ಕೇರ್ ಇದು ದೇವರಾಜ ಮಾರ್ಕೆಟು ಫಸ್ಟ್ ಟೈಮು ಇಷ್ಟೊಂದು ಕೂಲಾಗಿರೋದು ನನ್ನ ಲೈಫ್ ಇಷ್ಟರಲ್ಲಿ ನೋಡ್ತಾ ಇರೋದು.
ಇನ್ನೊಂದ್ಸತಿ ಆದ್ಮೇಲೆ ಬಂದರೆ ಇನ್ನೂ ಕೂಲಾಗಿರುತ್ತೆ.
ಹಾಂ ಹಾಂ ಇದಾ ಅಣ್ಣ ಎಷ್ಟಿದು? ನೂರಿಪ್ಪತ್ತು ರೂಪಾಯಿ ಮಾಡು ಮಚ್ಚ. ಏನಕ್ಕಿದು? ದಪ್ಪಾಗಕ್ಕ ಏನನ್ನ ಹಾಕಬೇಕು ಅಂತ ಹೇಳು.
ಮಾಡ್ಕೊಡ್ತೀನಿ ಒಂದಿನ, ತೋರಿಸ್ತೀನಿ, ಹಂಗೆ ಮಾಡು.
ಅದು ಗಾಯ್ಸ್ ಇವನ್ನ ನೋಡಿ ಏನು ತಿಂದರೂ ದಪ್ಪಾಗಲ್ಲ, ಆದ್ರೂ ಖರ್ಜೂರ, ಬಾದಾಮಿ, ಗೋಡಂಬಿ, ಬಾಳೆಹಣ್ಣು ಎಲ್ಲ ನಾಕ ತಿಂತೀನಿ ಅನ್ನೋ ಒಂದು ಧೈರ್ಯದ ಮೇಲೆ, ದಪ್ಪ ಆಯ್ತೀನಿ ಅನ್ನೋ ಒಂದು ಧೈರ್ಯದ ಮೇಲೆ ಇದನ್ನು ತಗೊಂಡವನೇ ನೂರಿಪ್ಪತ್ತು ರೂಪಾಯಿ ಕೊಟ್ಟು.
ಓಪನ್ ಮಾಡಬೇಡ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಬ್ರೋ
ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಮಾಡ್ತಾರೆ ಬ್ರೋ.
ಎಲ್ಲಪ್ಪ ಮತ್ತೆ ಇಲ್ಲಿ ಗುರು ಸ್ವೀಟ್ಸು ತಿಂತೀಯಾ?
ಹಾಂ,
ಗುರು ಸ್ವೀಟ್ಸಲ್ಲಿ ತಿಂದಿದ್ಯಾ ಮೈಸೂರು ಪಾಕು? ಚೆನ್ನಾಗಿಲ್ಲ ಮ ಚೆನ್ನಾಗಿಲ್ಲ ಮಚ್ಚಲು.
ಸ್ವೀಟ್ ಎಲ್ಲ ತಿನ್ನಲ್ಲ ಬ್ರೋ.
ನನಗೂ I hate sweet, I hate girls, I hate sweet.
ಎಲ್ಲ ಮಾರ್ತಾರೆ ಡ್ರೈ ಫ್ರೂಟ್ಸ್.
ಏನ ಎಲ್ಲಿ ರೋಡಲ್ಲ ಲೋ?
ಹ್ಞೂ
ಡ್ರೈ ಫ್ರೂಟ್ಸ್ ಅಂದ್ರೆ ಏನು ಕಮ್ಮಿ ಐತೆ ಅನ್ಲ, ರೋಡ್ ರೋಡಲ್ಲಿ ಮಾರ್ತಾರ?
ನಿಜ ಕಣೋ, ಕಮ್ಮಿದು ಇದು ಇಲ್ಲೇ ಮೈಸೂರಲ್ಲಿ ಎಲ್ಲದಕ್ಕಿಂತ.
ಏನು ಹೇಳಿ ಹೆಡ್ತಿ ಮೂರು ಮಕ್ಕಳು ಸಾಕಿರೋ ನಂಗೆ ಎಲ್ಲ ತಿಳ್ಕೊಂಡಿರೋ ನಂಗೆ ಹೇಳೋ ಶಿಷ್ಯ.
ಇಲ್ಲ, ಮಂಜು ಅಣ್ಣ ಇಲ್ಲೇ ಬಂದು ತಗೊಂಡೋಗೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಚ್ಚ ಯಾರಾದರೂ ಏನಾದರೂ ಹೇಳಿ, ಏನೇನೇನಾದರೂ ಅನ್ಕೋ, ಏನು ಗೊತ್ತಾ, ಮನೇಲಿ ಮಾಡೋ ಊಟಕ್ಕಿಂತ ನಾವು ಬ್ಯಾಚುಲರ್ಸ್ ಮಾಡೋ ಊಟನೇ ಟೇಸ್ಟಾಗಿರುತ್ತೆ. ಯಾಕೆ ಗೊತ್ತಿಲ್ಲ. ಆಂಟಿ ಫೋನ್ಪೇ ಇದೆಯಾ? ಓಕೆ ಆಂಟಿ. ಆಂಟಿ ಒಂದು ಕವರು ಎಷ್ಟು ಆಂಟಿ? ಒಂದು ಗುಡ್ಡೆ ಇಪ್ಪಿಪ್ಪತ್ತು ಕೊಡಿ. ಆಯಿತು, ಒಂದೊಂದು ಗುಡ್ಡೆ ಎತ್ಕೊಳ್ಳೋಣ.
ಹಾಂ, ಇಲ್ಲ ಇಲ್ಲ, ತಗೋತೀವಿ ಕೊಡಿ, ದೊಡ್ಡ ಕವರ್ ಕೊಡಿ. Three two six eight. ಹಾಂ, ಮುಬರಕ್ ಪಾಸ. One one ten. ನೂರಿಪ್ಪತ್ತು ಕೊಡ್ತೀರಾ? ಹಾಂ, ನೂರಿಪ್ಪತ್ತನೇ ಮಾಡ್ತಾಯಿದ್ದೀನಿ ಆಂಟಿ. ಆಂಟಿ ಆಗಿದೆ, ನಾನು ಇಪ್ಪತ್ತು ಮಾಡಿದೆ, ನೂರಿಪ್ಪತ್ತು. ಹಾಂ, ಅವರು ಹತ್ತು ರೂಪಾಯಿ ಚೇಂಜ್ ಇಲ್ಲ ಅಂದರು. ತುಂಬ thank you. ತಗೊಂಡ ಹಸಿಮೆಣ್ಸಿಕಾಯಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಬಾ ಮಚ. ಮಚ ಹೂವು ನೋಡಿದಾಗೆಲ್ಲ ನನಗೆ ನೆನಪಾಗುತ್ತೆ. ಮಚ ಹೂವು ತಗೊಳ್ಳೋ ಬ್ರೋ, ಹೂವು ಹೂವು.
ಈರುಳ್ಳಿ ಇದೆ ಅಲ್ವಾ?
ಈರುಳ್ಳಿ ಉಂಟು ಬ್ರೋ, ಈರುಳ್ಳಿ ಉಂಟು, ಟಮಾಟೆ ಹಣ್ಣಿಲ್ಲ.
ನಿಂಬೆಹಣ್ಣು ತಗೊಳ್ದಾ?
ನಿಂಬೆಹಣ್ಣು ತಗೊಂಬ ಚಲೋ, ಬೆಳಗ್ಗೆ ಚಿತ್ರಾನ್ನ ಮಾಡುವೆ. ಮಚ ಒಂದು ದೊಡ್ಡ ವಿಷಯ ಗೊತ್ತಾ, ನಾವು ಇಷ್ಟೊಂದು ತರಕಾರಿ ತೊಗೊಂಡು ಹೋಗ್ತಾ ಇದೀವಿ, ಮನೇಲಿ ಅಕ್ಕಿನೇ ಖಾಲಿ ಆಗ್ಬಿಟ್ಟಿದೆ ಕಣೋ. ನೀವೇನಾದ್ರೂ ಆಫರ್ ಕೊಡ್ಬೇಕು ಅವರಿಗೆ. ಕನ್ನಡದಲ್ಲಿ ಕೇಳಿ ಕೊಡ್ತಾರೆ, ಕನ್ನಡದಲ್ಲಿ ಮಾತಾಡಿ ಕೊಡ್ತಾರೆ. ಹಾಂ, ಸ್ವಲ್ಪ ಕೊಡಿ ಅಣ್ಣ.
ಕನ್ನಡನಲ್ಲಿ ಮಾತಾಡ್ರೆ ಮಾತಾಡ್ಬೋದು, ನೀವು ತಮಿಳ್ನಲ್ಲಿ ಮಾತಾಡ್ರೆ ನನ್ಗೆ ತಮಿಳ್ ಭಾಷೆ ಅರ್ಥ ಆಗ್ತದೆ, ಮಾತು ಬರೋಕಿಲ್ಲ ಅಷ್ಟೇ.
ಮಚ್ಚ ಮಾರ್ಕೆಟಲ್ಲಿದ್ದೀನಿ. ಒಂದು ಮಾರು ಮಲ್ಲಿಗೆ ಹೂವು, ಒಂದೆರಡು ಕೆ ಜಿ ಸೇಬು, ಒಂದು ಕೆ ಜಿ ದ್ರಾಕ್ಷಿ, ಒಂದು ಕೆ ಜಿ ಸ್ವೀ ಇದು ಏನಪ್ಪ ಅದು ಗುರು ಸ್ವೀಟ್ಸಲ್ಲಿ ಏನಪ್ಪ ಅದು ಮೈಸೂರು ಪಾಕ ಎಲ್ಲ ತಗೊಂಡ್ ಬಂದ್ಬಿಡ್ಲಾ?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬರ್ಲಾ ಹೇಳು.
ಏನಕ್ಕೆ?
ಏನಕ್ಕೆ ಅಂದ್ರೆ ನೀನ್ ನೋಡಕ್ಕೆ ಕಣ, ಹೆಣ್ಣೋಡ ಶಾಸ್ತ್ರ ಅಲ್ಲ ಗಣ್ಣೋಡ ಶಾಸ್ತ್ರ.
ನಾನು ಆ ಥರ ಅಲ್ಲ.
ಏ ಗಣ್ಣೋಡ ಶಾಸ್ತ್ರ ಅಂದ್ರೆ ನಿನ್ನ ಫ್ರೆಂಡ್ ನೋಡಕ್ ಬರ್ತಾ ಇದೀನಿ ಕಣ.
Congratulation brother.
ಯಾವ್ದಾರು ಹುಡುಗಿ ಕರ್ಕವ.
ಯಾವ ಹುಡುಗಿ ಕರ್ಕೊ ಬರ್ಲಿ?
ಯಾರನ್ನಾರು ಕರ್ಕವ.
ಲವ್ ಮಚ್ಚ, ನನಗೆ ನಿನಗೆ ಯಾವ ಥರ ಹುಡುಗಿ ಇದ್ದಾಳೇನಾ?
ಅದನ್ನ ಹೇಳು.
ಆ
ಇನ್ನೊಂದ್ಸತ ಹೇಳ್ಬಿಡು, ಇನ್ನೊಂದ್ಸತ ಹೇಳೋ.
ನನಗೂ ನಿನಗೆ ಯಾವ ಥರ ಹುಡುಗಿ ಬಿದ್ದಿದ್ದಾಳೆ ನಮ್ಮ ಮಚ್ಚ? ನಾವೆಲ್ಲ ಸಿಂಗಲ್ಸ್ ಅಲ್ವೇನೋ, ನಮಗೆಲ್ಲ ಏನಕ್ಕಪ್ಪ ಹುಡುಗಿರು?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಎಷ್ಟು ಕುಡ್ದಿದ್ಯಾ?
ಏನಿಲ್ಲ, ಇಲ್ಲೇ ಮಾರ್ಕೆಟ್ಗೆ ಮೈ ಇದಾಕೊಂಡು ಗೋಪುರನ ವೀಡಿಯೋ ಮಾಡಕ್ ಬಂದಿದ್ದೆ.
ಲೇ ಬೇವರ್ಸಿ, ಮುಚ್ಕೊಂಡು ಫೋನ್ ಇಡಲೇ.
ಆ
ಹಾಕಿಕ್ಬಿಟ್ಟೆ ಕಣೋ ಇನ್ಸ್ಟಾಗ್ರಾಮ್ಗೆ.
ಇನ್ಸ್ಟಾಗ್ರಾಮ್ಗಲ್ಲ ಮಚ್ಚ, ಯೂಟ್ಯೂಬ್ಗೆ ಹಾಕ್ತೀನಿ.
ಲೇ ಬೇಡ ಕಣೋ, ನಿನ್ ಅಮ್ಮಯ್ಯ ಕಣೋ.
ಈ ಹೂವು ಮತ್ತೆ ಮೈಸೂರು ಪಾಕ್ ನೋಡಿದ ತಕ್ಷಣ ನೀನೇ ನೆನಪಾದೆ, ಅದಕ್ಕೋಸ್ಕರ ನೀನು ಮಾಡಿದೆ ಮಚ್ಚ. ಅದು ವಿತ್ತು ನಿನ್ನ ಫೋಟೋ, ಐಫೋನಲ್ಲಿ ನಿನ್ನ ಫೋಟೋನೇ ತೋರಿಸ್ತಾ ಇದ್ದೀನಿ ಮಚ್ಚ, ರವಿ ಮಚ್ಚ ಅಂತ ನಿಲ್ಸಿದ್ದೀನಿ.
ಆ ಕ್ಯಾಟಗರಿ ಎಲ್ಲ ಹೇಳ್ತೀನಿ ಕೇಳು, ಇನ್ನ ಝೀರೋ ಇಂದ ಇಲ್ಲಿ ತನಕ ಕಾಪಾಡ್ಕೊಂಡ್ ಬಂದಿದ್ದೀನಿ, ಮಾಡಿದೀನಿ.
ಹಾ ಏನ್ನ ಏನ್ನ
ಏನೋ ಕಂದಲೇ, ಏನೋ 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 ಏನ್ ಸ್ಪಾ.
ಆ, ವಾರ ವಾರ ಒಂದೊಂದು ಸಾವಿರ ರೂಪಾಯಿನ ಡ್ರೈ ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ತಿಂದ್ರು ನೀವು ದಪ್ಪ ಆಗಿಲ್ವಲ್ಲ? ಯಾರು ಬ್ರೋ ನೈಟ್ ಫುಲ್ ಮಾತಾಡೋರು ಯಾರು? ಲವರ್ ಜೊತೆ, ಲವರ್ ಜೊತೆ ನೈಟ್ ಫುಲ್ ಮಾತಾಡೋರು ಯಾರು? ಹಾಂ, ಲವರ್ ಅವರಾ? ಲವರ್ ಜೊತೆ, ಗರ್ಲ್ ಫ್ರೆಂಡ್ ಜೊತೆ ನೈಟ್ ಫುಲ್ ಟಾಕಿಂಗ್ ಹೂ ಅವರಾ? ಮತ್ತೆ ಇಲ್ಲಿಗೆ ಕರ್ಕೊಂಬಂದ್ಲಾ?
ಏನೇನು ಬೇಕಾ ಇವ್ರಿಗೆ ಬೇಕಂದೆ?
ಕರ್ಜಿಕಾಯ
ಹಾಂ, ಹಂಡ್ರೆಡ್ಗಂತ, ಹಂಡ್ರೆಡ್ ಅಲ್ಲ ಹಂಡ್ರೆಡ್ ಟ್ವೆಂಟಿ.
ಒನ್ ಟ್ವೆಂಟಿ.
ಏನೇನು ಬೇಕು ತಗೋ
ನೀನು ಅದನ್ನ ಹಿಡ್ಕೊಂಡ್ರೆ ಅಂಕಲು ಅವ ಇವಾಗ ತಗೊಂಡಿರಲ್ಲ,
ಅಣ್ಣ. ಇದು ಹಳೇದು ಅಣ್ಣ, ಹಳೇದು ನಾನು ಅವ್ರಿಗೋಸ್ಕರ ಕರ್ಕೊಂಬಂದಿರೋದು.
ನಾವು ತಗೊಂಡೋದಲ್ಲ ಅದು, ಇದು ಇವಾಗ ತಗೋತಾ ಇರೋದು.
ಬೇಕಾದ್ರೆ ಫೋನ್ ಪೇ ಮಾಡಿದ್ರೆ ಸ್ಕ್ಯಾನರ್ ತೋರಿಸ್ಬಿಡ್ತೀನಿ.
ಹಲೋ ಹಲೋ ಬ್ರೋ, ಕ್ಯಾಮ್ರಾ ಉನೈ ಕ್ಯಾಮ್ರಾ ಉನೈ.
ಹಾಂ ಹಾಂ, ವೀಡಿಯೋನೂ ಐತೆ ಬೇಡ ಕೇಳೋಣ ಇರು.
ಏನು one K G bread open, put this one gulkand, after eat full strength, full girl friend ಜೊತೆ ಟಾಕ್.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಪಚ್ಚ ಬಾಳೆಹಣ್ಣೆ ಕಾಣ್ತಲ್ವಲ್ಲ ನಾವು ಇನ್ನು ಏನೇನು ಹಂಗೆ
ಏ ಒನ್ ಕೆ ಜಿ ಪಚ್ಚ ಬಾಳೆಹಣ್ಣು ತಗೊಳ್ಳೋ,
ಅದೇ ಕಾಣಿಸ್ತಾ ಇಲ್ಲ.
ಇಲ್ಲೆಲ್ಲೂ ಇರಲ್ಲ ಬಾ, ನಮ್ಮ ಏರಿಯಾನೇ ಸರಿ.
ಏ ಇರುತ್ತೆ ಕಲ ಬಾಳೆಹಣ್ಣು ಮಂಡಿ.
ಹಾ ಮಚ, ಇಲ್ಲೆಲ್ಲ ಬಾಳೆಹಣ್ಣು ಚಿಕ್ತು, ನಮ್ಮ ಏರಿಯಾದಲ್ಲಿ ದೊಡ್ಡದು ಬಾ. Hi, nice to meet you.
ಹಾಂ, ಎಲ್ಲವರು.
Okay bro, thank you, bye bye brother. ಬೇಗ ಕನ್ನಡ ಕಲೀರಿ.